ನಮಸ್ತೆ ವೀಕ್ಷಕರೇ, ಈಗ ಮತ್ತೊಮ್ಮೆ ಚಾರ್ವಾಕ ಮತ್ತು ಸಾಗರ ಸುದ್ದಿ ನಮ್ಮ ಸಾಗರ ಸಮೀಪದ ಕುಗ್ವೆ ಗ್ರಾಮಕ್ಕೆ ಬಂದಿದೆ. ಈಗಾಗಲೇ 3 ದಿನದ ಹಿಂದೆ ನಾವೊಂದು ಸುದ್ದಿ ಮಾಡಿದ್ವಿ. ಒಂದು ಪುರಾತನ ಈಶ್ವರ ದೇವಸ್ಥಾನದ ಹೊಸ ದೇವಸ್ಥಾನ, ಕಲ್ಲಿನ ದೇವಸ್ಥಾನದ ಒಂದು ಆರಂಭೋತ್ಸವದ ಕಾರಣಕ್ಕಾಗಿ ಇಲ್ಲಿಗೆ ಆಗಮಿಸಿದ್ವಿ. ಸೊ ಈಗ ಆ ದೇವಸ್ಥಾನದ ಇತಿಹಾಸ, ಈ ಕುಗ್ವೆ ಊರಿಗೆ ಕುಗ್ವೆ ಅಂತ ಹೆಸರು ಯಾಕೆ ಬಂತು ಅನ್ನೋದರ ಕುರಿತು ನಿನ್ನೆ ಚಾರ್ವಾಕ ನಮ್ಮ ವಾಟ್ಸಾಪ್ ಗ್ರೂಪಿನಲ್ಲಿ ಚರ್ಚೆ ನಡೆಯ ಶುರುವಾಯಿತು. ಅದರಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ, ಸಂತೋಷ್ ಬಿಳಿಗಿ ಅಂತ ಒಬ್ಬ ಇತಿಹಾಸದ ಬಗ್ಗೆ ಆಸಕ್ತಿ ಇರುವ ಒಬ್ಬ ಯುವಕ ಕುಗ್ವೆ ಅನ್ನುವ ಊರಿಗೆ ಯಾಕೆ ಕುಗ್ವೆ ಅಂತ ಹೆಸರು ಬಂತು ಅಂತ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟ. ಅದನ್ನು ನೋಡಿದಂಥ ಶಿವಾನಂದ ಕುಗ್ವೆ ಅವರು ಅದಕ್ಕೊಂದು ಉತ್ತರವನ್ನು ಬರೆದರು. ಸೊ ಅದರ ಭಾಗವಾಗಿ ನಮಗೆ ಮತ್ತೆ ಇನ್ನೊಂದು ಇದ್ರ ಬಗ್ಗೆ ಒಂದು ವಿಶೇಷವಾದಂಥ ವರದಿಯನ್ನು ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ನಾವು ಎರಡು ಸುದ್ದಿವಾಹಿನಿಯವರು ಬಂದಿದ್ದೀವಿ. ಈಗ ನಮ್ಮೊಂದಿಗೆ ನಮ್ಮ ಹಿರಿಯರಾದಂಥ ನಮ್ಮ ಶಿವಾನಂದ ಕುಗ್ವೆಯವರು ಮತ್ತು ನಮ್ಮ ಈ ಟ್ರಸ್ಟಿನ ಅಧ್ಯಕ್ಷರಾದಂಥ ಈಶ್ವರ ನಾಯ್ಕರವರು ಮತ್ತು ನಮ್ಮ ಉಪಾಧ್ಯಕ್ಷರಾದಂಥ ಮಹಾಬಲೇಶ್ವರ್ ಅವರು,
ಗ್ರಾಮ ಸಮಿತಿ ಅಧ್ಯಕ್ಷ ಈಶ್ವರ,
ಗ್ರಾಮ ಸಮಿತಿ ಅಧ್ಯಕ್ಷ ಈಶ್ವರ್ ಅವರು, ಆಮೇಲೆ ನಮ್ಮ ಬಸವರಾಜ್ರವರು, ಕೃಷ್ಣಮೂರ್ತಿಯವರು, ನಿಮ್ಮ ಹೆಸರು ಸರ್? ಸತೀಶ್ ಅಂತೇಳಿ. ನಮ್ಮ ಶಿವಾನಂದ ಕುಗ್ವೆಯವರು ಕೂಡ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು, ಹಲವಾರು ಸಾಮಾಜಿಕ ಚಟುವಟಿಕೆಯಲ್ಲಿ ಈಗಾಗಲೇ ಈ ನಾಡಿನಲ್ಲಿ ಗುರುತಿಸಿಕೊಂಡರವರು. ನಾನು ಅವರಿಗೆ ಇವರಿಗೆ ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಹೇಳಿ, ಈ ಒಂದು ಈಶ್ವರ ದೇವಸ್ಥಾನದ ಇತಿಹಾಸದ ಬಗ್ಗೆ ಒಂದು ಸಣ್ಣ ಚರ್ಚೆ ನಡೀತು ನಿನ್ನೆ. ಹಾಂ,
ಈಶ್ವರ ದೇವಸ್ಥಾನದ ಬಗ್ಗೆ ನಮ್ಮ ತಜ್ಞರು ಅನ್ನೋದಕ್ಕಿಂತ ಮೈಸೂರಲ್ಲಿ ಓರಿಯೆಂಟಲ್ ಕಲ್ಚರಲ್ ಸೆಂಟರ್ ಅಂತ ಒಂದು ಅವರ ದಾಖಲೆ ಪ್ರಕಾರ 1256 ಅಂತ ಅದರಲ್ಲಿ ಆ ಕಾಲದಲ್ಲಿ ಹೊಯ್ಸಳ ಇದು ಹೊಯ್ಸಳ ಏನಿದಾನಲ್ಲ ಹೊಯ್ಸಳ ಅರಸ, ಅವನು ಲಾಸ್ಟ್ ಅರಸ, ಮೂರನೇ ವೀರಬಲ್ಲಾಳ.
ಹೌದು ಹೌದು ಹೌದು. ಹಾಂ, ರಾಜ, ಅರಸ ವೀರಬಲ್ಲಾಳ.
ವೀರಬಲ್ಲಾಳನ ಆಡಳಿತ ಇತ್ತು ಆ ಕಾಲದಲ್ಲಿ. ಆ ಕಾಲದಲ್ಲಿ ನಮ್ಮ ಈ ದೇವಸ್ಥಾನಕ್ಕೆ ಏನು ರಾಜಾಶ್ರಯ ಏನು ಸಿಕ್ಕಿಲ್ಲ. ಆ ಅವಧಿಯಲ್ಲಿ ಇದು ಕಟ್ಟಲ್ಪಟ್ಟಿದೆ ಅಂತ ಒಂದು ಒಂದು ಐತಿಹಾಸಿಕ ದಾಖಲೆ ಇದೆ.
ಐತಿಹಾಸಿಕ ದಾಖಲೆ ದಾಖಲೆ
ಇದ್ರ ಮೇಲೆ ನಮ್ಮ ಒಬ್ಬರು ಜಗದೀಶ್ ಭಟ್ರು ಅಂತ ಇದ್ದಾರೆ, ಅವರು ಆಗಮಶಾಸ್ತ್ರ ಅವರು ಅದನ್ನ ನಮ್ಮೆಲ್ಲರಿಗೂ ಹೇಳಿದ್ರು ಅವತ್ತು.
ಬಾನ ಜಗದೀಶ್.
ಅದನ್ನು ನಾವು ಕೂಡ ಗಮನಿಸಿರ್ಲಿಲ್ಲ. ಅಂದ್ರೆ ಅಲ್ಲಿಗೆ ಸುಮಾರು ಒಂದು 700 ವರ್ಷ ಇತಿಹಾಸ
ಇತಿಹಾಸ ಇದೆ. ದೇವಸ್ಥಾನಕ್ಕಿದೆ.
ಇದು ಇಲ್ಲಿ ನಮ್ಮ ಊರು ಸ್ವಲ್ಪ ಐತಿಹಾಸಿಕವಾಗಿ ಭಾಳ ದಾಖಲೆಗಳಿರೋ ಅಂತಂದ್ರೆ ಇಲ್ಲಿ 4 ವೀರಗಲ್ಗಳು ಮತ್ತು ಮಾಸ್ತಿ ಕಲ್ಗಳಿದಾವಲ್ಲ, ಇವು ದಾಖಲಾಗಿದ್ದಾವೆ. ನಮ್ಮ ಮೈಸೂರು ಎಪಿಗ್ರಾಫಿಕಾ ಇಂಡಿಕಾ ಇದೆಯಲ್ಲ, ಅದರಲ್ಲಿ ಶಾಸನಗಳು ದಾಖಲಾಗಿದ್ದಾವೆ. ಮತ್ತು ಅವು ಅದರ ರೀಡಿಂಗ್ ಇದೆಯಲ್ಲ, ಅದರ ರೀಡಿಂಗ್ ನಮ್ಗೆ ಈ ಊರಿನ ಹೆಸರನ್ನು ಒಂದು 3 ಶಾಸನದಲ್ಲಿ ಊರ ಹೆಸರನ್ನು ಹೇಳಿದೆ. ಅದು
ಹೇಳಿದೆ. ಹಾಂ, ಅಂದ್ರೆ ಕುಗ್ವೆ ಅಂತ ಹೇಳಿದೆ.
ಕುಗ್ವೆ ಅಂತ ಹೇಳಿಲ್ಲ. ಮೊದಲನೇದಾಗಿ ಹೋಗುವು ಅಂತ, ಹೋಗುವು ಬೊಮ್ಮನ ನಾಯಕನ ಮಗ ಇಂಥವನು ಅಂತೇಳಿ ಯಾರೋ ಅಂತ ಹೇಳ್ತದೆ ಅಲ್ಲಿ ಇಲ್ಲಿದೆ.
ಪಾಠ ಕೊಡ್ತೀನಿ. ಕೊಗುವು ಅಂತ ಒಂದು ಮೊದಲೇ ಬರುತ್ತೆ. ಅದೇ ಬಹುಶಃ ಬಹಳ ಪ್ರಿಮಿಟಿವ್ ಹೆಸರು.
ಪ್ರಿಮಿಟಿವ್, ಹಾ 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 ಒಂದು ಪುರಾತನ ಹೆಸರು ಅದು, ಒಂದು ಪುರಾತನ.
ಆಮೇಲೆ ಕುಗೋವಿ ಅಂತ ಇದೆ. ಕುಗೋಗಿಯ ಒಬ್ಬ ಅವನ ವೀರ, ಅವನು ವೀರಪ್ಪ ನಾಯಕನ ಯಾರೋ, ಅವನು ಸತ್ತೋಗಿರ್ತಾನೆ ಯುದ್ಧದಲ್ಲಿ, ಅವನ ಹೆಸರಿದೆ. ಲಾಸ್ಟಿಗೆ ಇನ್ನೊಬ್ಬ ಅವನು ಕುಗುವೆ, ಕುಗುವೆ ಚೌಡ ನಾಯಕ ಅಂತ ಬರುತ್ತೆ. ಈ ಥರದ ಹೆಸರು ನೋಡಿದಾಗ ನಮಗೆ ಕುಗುವೆನ ಜಾಸ್ತಿ ಅಡ್ವಾನ್ಸ್ಡ್ ಅಂದ್ರೆ ಇತ್ತೀಚೆಗೆ ಭಾಳ ಪ್ರಿಮಿಟಿವ್ ಅಂತಂದ್ರೆ ಕೋಗುವೆ, ಕೊಗು, ಕೊಗುವು, ಕೊಗುವಿನ ಕೊಗುವು ಅನ್ನೋದು ಮೊದಲು ಊರಿದು.
ಕೊಗುವು ಅಂದ್ರೆ ಮೀನಿಂಗ್ ಏನು? ಮೀನಿಂಗ್ ಏನು?
ಅನ್ನೋದು ನಾವು ಇನ್ನೂ ಅದನ್ನ ನೋಡ್ಬೇಕು, ಅಧ್ಯಯನ
ಅಲ್ಲ, ಅದು ನೋಡಿದ್ರೆ ಎರಡು ಗುಡ್ಡಗಳ ನಡುವಿನ ಆ ಥರ ಕೋವು.
ಅದು ಕೋವು ಅಂತಾರೆ.
ಕೋವು ಅದಕ್ಕೆ ಕೋವು ಅಂತಾರೆ.
ಕೋವು ಅಲ್ಲ ಇದು, ಕೋವಿಗೆ ಹತ್ರ ಇಲ್ಲ.
ಹಾ ಹಾ ಹಾ
ಕೊಗು ಅಂತಂದ್ರೆ ಕೋವು ಬೇರೆ. ಕೋವು ಅಂತಂದ್ರೆ ಎರಡು ಗುಡ್ಡದ ಮಧ್ಯೆ ಇರ್ತಕ್ಕಂಥ ಒಂದು ವ್ಯಾಲಿ ಇರುತ್ತಲ್ಲ, ಅದು ಅದಕ್ಕೆ ಹೇಳ್ತಾರೆ. ಬಟ್ ನಮ್ದು ಕೊಗುವು ಅನ್ನೋದಕ್ಕೆ ಬೇರೆ ಏನೋ ಒಂದು ಅರ್ಥ ಇದೆ, ಅದು ಇನ್ನು ಸ್ವಲ್ಪ ಅಧ್ಯಯನ ಆಗಬೇಕು.
ಹಾ ಹಾ ಹಾ
ಟೋಟಲಿ ಅದು ಕುಗುವೆ ಅಂತೇಳಿ ಆಗಿದೆ ಕೊನೆಗೆ. ಕುಗ್ವೆ, ಕುಗುವೆ ಇವೆಲ್ಲ ಸಹಜವಾಗಿ ರೂಢಿ ಹೆಸರು ಬಂದ್ಬಿಟ್ಟಿದೆ ಈಗ.
ಇದು ಇಲ್ಲಿ ಕಾಣ್ತಿದೆಯಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇವು ವೀರಗಲ್ಲುಗಳು ಆ ಕಾಲದಲ್ಲಿ ಬಹಳ ಯಾವಾಗಂತಂದ್ರೆ ಬಿಫೋರ್, ನಾನು ಹೇಳ್ತಿರೋದು ಯಾರು ಹೊಯ್ಸಳ ರಾಜರ ಕಾಲದಲ್ಲಿ ಆಗಿರೋಂಥ ದೇವಸ್ಥಾನ ಅಂದಲ್ಲ, ಅದು ಬಿಫೋರ್ ವಿಜಯನಗರ.
ಹಾ ಹಾ ಹಾ
ವಿಜಯನಗರದ ಆ ವಿಜಯನಗರದ ಕಾಲದಲ್ಲಿ, ವಿಜಯನಗರಕ್ಕಿಂತ ಹಿಂದೆ ಆಗಿರೋದು ಅಂತ ಒಂದು ದಾಖಲೆ. ಬಟ್ ಇದು ಇವೆಲ್ಲ ಏನಿದಾವಲ್ಲ ಈ ಅಂದ್ರೆ ವೀರಗಲ್ಲುಗಳು, ವೀರಗಲ್ಲುಗಳು, ಮಾಸ್ತಿಕಲ್ಲುಗಳು ಇವೇನಿದಾವೆ, ಇವು ಹರಿಹರ 1 ಮತ್ತು ಹರಿಹರ 2, 1300 ಮತ್ತು 1400 ಚಿಲ್ಲರೆ ಅವಧಿಯಲ್ಲಿ ಸುಮಾರು 4 ಇಲ್ಲಿ ಈ ಹೀರೋ ಸ್ಟೋನ್ಸ್ಗಳು ಇದಾವೆ, ವೀರಗಲ್ಲುಗಳು.
ಹಾ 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 ಹಾ
ಆ ವೀರಗಲ್ಲುಗಳಲ್ಲಿ ಏನಪ್ಪಾ ಅಂತಂದ್ರೆ ಅವರ ಗಂಡದಿರೋ ಯುದ್ಧದಲ್ಲಿ ಅದು ಯಾರು ಒಂದು ಕುಂದುಗೋಳ ಇದೆಯಲ್ಲ, ಕುಂದುಗೋಳ, ಅಲ್ಲಿ ಹೋಗಿ ಯುದ್ಧ ಮಾಡಿ ಒಬ್ಬ ಇಲ್ಲಿ ವೀರ ಮರಣ ಹೊಂದಿದ್ದಾನೆ.
ಕುಂದಗೋಳ,
ಅವನ ಹೆಂಡತಿ ಇಲ್ಲಿಗೆ ಆ ಬಾಡಿ ತಂದು ಇಲ್ಲಿ ಅವಳು ಸಾಗಮನ ಮಾಡಿದಾಳೆ.
ಹಾ ಹಾ ಸತಿಯಾಗಿದ್ದಾಳೆ ಅವಳು.
ಸತಿಯಾಗಿದ್ದಾಳೆ, ಸತಿ ಸಾಗಮನ ಮಾಡಿದಾಳೆ.
ಹಾ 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 ಹಾ
ಮತ್ತೆ ಇನ್ನೂ ಎಲ್ಲ ಮೂರು ಇದಾವಲ್ಲ, ಅವು ಕೂಡ ಎಲ್ಲರೂ ಈ ಕುದುರೆ ಅಲೆ ಮೊದಲು ದನಕರುಗಳನ್ನ ಜಾನುವಾರುಗಳನ್ನ ಕದ್ಕೊಂಡು ಹೋಗೋರು ಶತ್ರುಗಳು. ಆ ಶತ್ರುಗಳನ್ನ ಅಡ್ಡಗಟ್ಟಿ ಇವರು ಯುದ್ಧ ಹೋರಾಡಿದ್ದಾರೆ, ಅಲ್ಲಿ ಮಡಿದಿದ್ದಾರೆ. ಇನ್ನು ಒಂದ್ ಎರಡು ಮೂರು ಇದಾವೆ ಆ ಥರದ. ಅದ್ ಹೆಸರು ಬೇರೆ ಬೇರೆ ಇದೆ, ನಿಮಗೆ ಬೇಕಾದ್ರೆ ಡೀಟೇಲ್ ಕೊಡ್ತೀನಿ. ಆ ಥರದ ವೀರಗಲ್ಗಳು ಇಲ್ಲಿದ್ದಾವೆ. ಅಂದ್ರೆ ಅವರು ಕೂಡ ಹರಿಹರ 1 and 2 ಅಂತಂದ್ರೆ 1341 ಮತ್ತು 91ರ ಅವಧಿಯಲ್ಲಿ ಇವು 3-4 ಸ್ಟೋನ್ಗಳಿದ್ದಾವೆ.
ಹಾ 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 ಹಾ
ಹಾಗಾಗಿ ಇವು ಐತಿಹಾಸಿಕವಾಗಿ ಭಾಳ ಪ್ರಾಮುಖ್ಯ. ನಾವೇ ನೋಡಿರಲಿಲ್ಲ ಇಲ್ಲಿವರೆಗೆ. ಕಳೆದ ಈ ದೇವಸ್ಥಾನ ಕಟ್ಟಕ್ಕೆ ಶುರು ಮಾಡಿದ್ಮೇಲೆ ಇವನ್ನೆಲ್ಲ ಇತಿಹಾಸ ಎಲ್ಲ ನಾವು ತೆಗೆಸಿದ್ವಿ.
ಯಾವ ರೀತಿಯಲ್ಲಿ ಐತಿಹಾಸಿಕ ಮುಖ್ಯ ಪ್ರಮುಖ ಅಂತ ಹೇಳ್ತೀರಾ?
ಈಗ ಅಂದ್ರೆ ನಮ್ಮಲ್ಲಿ ಈ ಊರಿನ ಇತಿಹಾಸ ಇದೆಯಲ್ಲ, ನಾವು ಊರೆಲ್ಲ ಮನ್ಮನೆ ಆಗಿದೆ ಅನ್ನಂಗೆಲ್ಲ.
ಅದೇ
ಇದಕ್ಕೊಂದು 700-800 ವರ್ಷದ ಇತಿಹಾಸ.
ಅಂದ್ರೆ ಈ ಒಂದು ಊರು ಈ ಮಟ್ಟಕ್ಕೆ ಬರಬೇಕಾದ್ರೆ ಹಲವಾರು ವೀರರ ತ್ಯಾಗ ಬಲಿದಾನ ಇದೆ.
ವೀರರ ಇಲ್ಲಿ ಇದು ಯುದ್ಧದಲ್ಲಿ ವಿಜಯನಗರಕ್ಕಿಂತ ಹರಿಹರ ಅಂತಂದ್ರೆ, ಹರಿಹರ 1, 2 ಅಂತಂದ್ರೆ ವಿಜಯನಗರಕ್ಕಿಂತ ಹಿಂದೆ.
ತ್ಯಾಗ ಬಲಿದಾನ ಇದೆ ಅಂತ. ಅದೇ ಅದೇ ಅದೇ
ಆವಾಗಲೇ ವಿಜಯನಗರದ ಹಿಂದೆನೂ ಕೂಡ ಇಲ್ಲಿ ವಾರಿಯರ್ಸ್ ಇದ್ರು ಅಂತ ಈ ಕಮ್ಯುನಿಟಿಯವರು. ಇಲ್ಲಿ ನಾಯಕ ಅಂತ ಒಂದು ಮೂರು ನಾಯಕ ಅಂತ ಹೆಸರು ಬರ್ತಾವ, ಅವರೆಲ್ಲ ಇದು ಮಾಡಿದವರು. ಅವರು ನಮ್ಮ ಹಳೆ ಪೈಕ ನಾಯಕರೇ. ಅವಾಗಿನ ಹಳೆ ಪೈಕ ಅಂತ ಕರಿತಿದ್ರು ಇವರಿಗೆ.
ಹಾ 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 ಹಾ
ಆದ್ರೆ ಊರು ಮಾತ್ರ ಅದೇ ಇದೆ. ಮತ್ತೆ ಇನ್ನೊಬ್ರು ಗೌಡ್ರು ಇದಾರೆ. ಗೌಡ್ರು ಒಬ್ರು ವೀರ ಮರಣ ಹೊಂದಿದ್ದಾರೆ. ಅಂದ್ರೆ ವೀರ ಸೈನಿಕ.
ಹಾ ಹಾ ಹಾ
ಇಲ್ಲಿ ಗೌಡ್ರು ಇದ್ರು ಅಂತ. ಇದೊಂದು ಹಳೆ ತೋಟ ಇದು, ಗೌಡ್ರ ತೋಟ ಅಂತಾನೆ ಹೆಸರಿತ್ತು.
ಇದಕ್ಕೆಲ್ಲ ಗೌಡ್ರ ತೋಟ ಅಂತಾನೆ ಇದಕ್ಕೆ ಕರೆಯೋದು.
ಹಾ ಹಾ
ಅಂದ್ರೆ ಆ ಕಾಲದಲ್ಲಿ ಊರು ಇತ್ತಂತ ಅರ್ಥ ಆಯ್ತಲ್ಲ. ಇಲ್ಲಿ ಶೂರರು ವೀರರೆಲ್ಲ ಇದ್ರು ಅಂತ ಅರ್ಥ ಆಯ್ತಲ್ಲ.
ಹೌದು, ಹೌದು, ಹೌದು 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 ಅಂದ್ರೆ ಆ ಕಾಲದ ವರ್ತಮಾನಕ್ಕೆ ಅವರು ವರ್ತಮಾನಕ್ಕೆ ಸ್ಪಂದನೆ ಮಾಡ್ತಾ ಇದ್ರು.
ಆ ದೃಷ್ಟಿಯಿಂದ ಸ್ಪಂದನೆ ಮಾಡ್ತಾ ಇದ್ರಂತೆ ಈ ಊರು. ಇವತ್ತೇ ಅಲ್ಲ, ಇವತ್ತು ಕೂಡ ರಾಜಕಾರಣದಲ್ಲಿ ಬಹಳ ಆಕ್ಟಿವ್ ಆಗಿದ್ದಾರೆ ಕುಗ್ವೆ ಊರವರು.
ಹೌದು ಹೌದು ಹೌದು
ಅವತ್ತು ರಾಜರ ಆಶ್ರಯದಲ್ಲಿ ಕೂಡ, ರಾಜರ ಕಾಲದಲ್ಲಿ ಕೂಡ ಆಕ್ಟಿವ್ ಆಗಿದ್ರು ಅಂತ ಇದಕ್ಕೆ ಅದು ದಾಖಲೆ ಇದು.
ಅಲ್ಲಿ ಹೋಗೋಣ ಅಲ್ವಾ?